ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ G Tv Kannada news. ನಾನು ಲಕ್ಷ್ಮೀ ಬಿರಾದಾರ್. ಪರೋಕ್ಷವಾಗಿ ಸಚಿವ ಜಿಗಜಿಣಗಿ ವಿರುದ್ಧ ಹರಿಹಾಯ್ದ ಯತ್ನಾಳ್. ವಿಜಯಪುರ ನಗರದ ಡೋಬ್ಳೆ ಗಲ್ಲಿಯಲ್ಲಿ ಇಂದು ಪಲ್ಸ್ ಪೋಲಿಯೋ ಅಭಿಯಾನಕ್ಕೆ ವಿಜಯಪುರ ನಗರದ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಚಾಲನೆ ನೀಡಿದ್ರು. ಬಳಿಕ ಮಾಧ್ಯಮದವರನ್ನ ಉದ್ದೇಶಿಸಿ ಮಾತನಾಡುತ್ತಾ, ಯಡಿಯೂರಪ್ಪ ಹಾಲಿ ಸಂಸದರಿಗೆ ಟಿಕೆಟ್ ನೀಡಲಾಗುವುದು ಎಂಬ ಹೇಳಿಕೆ ವಿಚಾರವಾಗಿ ಕೆಲ ಸಂಸದರು ಯಾವುದೇ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿಲ್ಲ, ಅವರು ಅನುದಾನ ಕೂಡ ಸರಿಯಾಗಿ ಬಳಸಿಕೊಂಡಿಲ್ಲ. ಮೋದಿಯವರ ಹೆಸರಿನಲ್ಲಿ ಕೆಲವರು ಗೆಲುವು ಸಾಧಿಸುತ್ತಿದ್ದಾರೆ. ನಾನು ಸಂಸದರಾಗಿದ್ದಾಗ ಸಾಕಷ್ಟು ಅನುದಾನ ಬಳಕೆ ಮಾಡಿದ್ದೇನೆ. ಹಾಲಿ ಸಂಸದರ ಕಾರ್ಯಗಳನ್ನ ರಾಷ್ಟ್ರೀಯ ಅಧ್ಯಕ್ಷರು ಗಮನಿಸುತ್ತಿದ್ದಾರೆ. ರಾಷ್ಟ್ರೀಯ ಅಧ್ಯಕ್ಷರು ಈ ಬಾರಿ ಸೂಕ್ತ ವ್ಯಕ್ತಿಗೆ ಟಿಕೆಟ್ ನೀಡ್ತಾರೆ ಎಂದು ಪರೋಕ್ಷವಾಗಿ ಜಿಗಜಿಣಗಿ ವಿರುದ್ಧ ಹರಿಹಾಯ್ದ್ರು.
ಹ್ಞೂ ನೋಡೋಣ್ರಿ, ಹಾಲಿ ಸಂಸದರ ಹಣೆ ಬರ ಏನೇನೈತಿ ಎಲ್ಲನೂ ಸರ್ವೆ ಮಾಡ್ಲಕತ್ತಾರ ರಾಷ್ಟ್ರೀಯ ಅಧ್ಯಕ್ಷರು. ಯೋಗ್ಯ ವ್ಯಕ್ತಿಗಳು ಕೊಡಬೇಕು ಸಾಕು. ಕೆಲವೊಂದು ಮಂದಿ ಏನೋ ಐದು ವರ್ಷ ಏನೂ ಕೆಲಸನೇ ಮಾಡಿಲ್ಲ, ಬರೀ ಅವರು ಬರೀ ಮೋದಿಯವ್ರ ಹೆಸರು ಮ್ಯಾಗನೇ ಬರ್ಬೇಕತ್ತಾರ. ಜನ ಇವತ್ತು ಕೆಲಸ ಮಾಡುವಂಥ ಎಂ ಪಿಗಳು ಬೇಕಾಗ್ಯಾರ. ಎಂ ಪಿ ಫಂಡನೂ ಉಪಯೋಗ ಮಾಡ್ಲಾರಂತ ನೋಡ್ಲಕತ್ತೀರಿ ಲಿಸ್ಟ್ನಾಗ ಎಷ್ಟು ಗನ್ ಒಂದು ರೀತಿ ಎಂ ಪಿ ಲ್ಯಾಡು ಐದು ವರ್ಷಕ್ಕೆ ಇಪ್ಪತ್ತೈದು ಕೋಟಿ ರೂಪಾಯಿನೂ ಐದು ಜನರಿಗೆ ನಾವು ಕೊಡಲಿಲ್ಲ ಅಂದ್ರೆ ಮತ್ತು ಉಳ್ಕಿದ ಕೆಲಸ ಏನು ಮಾಡ್ತೀವಿ? ನಾನು ಎಂ ಪಿ ಇದ್ದೆ, ನೂರ ಹತ್ತು ಪರ್ಸೆಂಟ್ ನಾನು ಯುಟಿಲೈಸೇಷನ್ ಮಾಡಿದ್ದು. ಕರ್ನಾಟಕದಲ್ಲಿ ನಂದು ನಂಬರ್ ಒಂದಾಗಿದ್ದೆ. ಇವತ್ತು ಬಿಜಾಪುರ ನಂಬರ್ ಲಾಸ್ಟ್ ಇದೆ.
ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಜಿ ಟಿವಿ ನ್ಯೂಸ್. ಜಿ ಅಂದ್ರೆ ಇದು ಜೀನಿಯಸ್.
ಇದು ಜಿಟಿವಿ ಕನ್ನಡದ ಕೊಡುಗೆ.